ಪತ್ರಕರ್ತ ಮಿತ್ರರಿಗೂ ಮತ್ತೊಮ್ಮೆ ಸ್ವಾಗತಿಸ್ತಾ, ಪತ್ರಿಕಾಗೋಷ್ಠಿಯಲ್ಲಿ ಈಗಾಗಲೇ ನಮ್ಮ ಪಕ್ಷದ ಎಲ್ಲ ಪ್ರಮುಖರಿದ್ದಾರೆ. ನಾಡಿದ್ದು 7ನೇ ತಾರೀಕು ಮಾನ್ಯ ಈ ರಾಜ್ಯದ ಆರೋಗ್ಯ ಸಚಿವರಾದ ದಿನೇಶ್ ಗುಂಡೂರಾವ್ರವರು ಶೃಂಗೇರಿ ವಿಧಾನಸಭಾ ಕ್ಷೇತ್ರಕ್ಕೆ ಕೊಪ್ಪ, ಜೈಪುರ ಮತ್ತು ಶೃಂಗೇರಿಗೆ ಬರ್ತಾ ಇದ್ದಾರೆ ಅಂತೇಳಿ ಮಾಧ್ಯಮದ ಮುಖಾಂತರ ನಾವು ವಿಷಯ ತಿಳ್ಕೊಂಡಿದ್ದೇವೆ. ಕೊಪ್ಪ ತಾಯಿ ಮಗುವಿನ ಹಾಸ್ಪಿಟ್ಲಿಗೆ 2019-20ನೇ ಸಾಲಿನಲ್ಲಿ ಮಾನ್ಯ ನಮ್ಮ ಸಂಸದರು ಮತ್ತು ಮಾನ್ಯ ಕೇಂದ್ರದ ಮಂತ್ರಿಗಳಾದ ಕುಮಾರಿ ಶೋಭಾ ಕರಂದ್ಲಾಜೆಯವರ ಪ್ರಯತ್ನದಿಂದ NRHM ಅಂದರೆ ನ್ಯಾಷನಲ್ ಹೆಲ್ತ್ ಮಿಷನ್ನಿಂದ 12 ಕೋಟಿ ರೂಪಾಯಿ ಅನುದಾನವನ್ನು ಈ ಹಿಂದೆ ಸ್ಯಾಂಕ್ಷನ್ ಮಾಡಿದರು. ಅದರ ಪ್ರಕಾರ ಕಾಮಗಾರಿ ಪ್ರಾರಂಭವಾಗಿ ಕಾಮಗಾರಿ ಮುಕ್ತಾಯವಾಗಿ ಒಂದು ವರ್ಷ ಆಗಿದೆ. ಈಗ ನಾಡ್ದು 7ನೇ ತಾರೀಕು ಆ ಹಾಸ್ಪಿಟಲನ್ನು ಉದ್ಘಾಟನೆ ಮಾಡ್ತಿದ್ದಾರೆ ಅಂಥೇಳಿ ಕೇಳಿ ನಮಗೆಲ್ಲ ಸಂತೋಷ ಇದೆ. ಯಾಕೆಂದರೆ ಕೇಂದ್ರ ಸರ್ಕಾರ ನೀಡಿರ್ತಕ್ಕಂಥ ಅನುದಾನ ಜನರಿಗೆ ಸದ್ಬಳಕೆ ಆಗಬೇಕು ಅಂತೇಳಿ ಉದ್ದೇಶದಿಂದ ಕೊಟ್ಟಿತ್ತು. ಆದರೂ ಒಂದು ವರ್ಷ ತಡವಾಗಿ ಉದ್ಘಾಟನೆ ಮಾಡ್ತಿದ್ದಾರೆ. ಆದರೆ ಅದರ ಉಸ್ತುವಾರಿ ಏನಿದ್ದರೂ ಈ ಕ್ಷೇತ್ರದ ಶಾಸಕರೇ. ಯಾಕೆಂದರೆ ಈ ಕ್ಷೇತ್ರದಲ್ಲಿ ಯಾರು ವಿಧಾನಸಭಾ ಸದಸ್ಯರಿದ್ದಾರೆ ಅವರೇ ಈ ಕ್ಷೇತ್ರದ ಯಾವುದೇ ಕಾಮಗಾರಿಗಳ ಉದ್ಘಾಟನೆ, ಶಂಕುಸ್ಥಾಪನೆ ಮತ್ತು KDP ಎಲ್ಲದಕ್ಕೂ ಅವರ ಅಧ್ಯಕ್ಷರು. ಕಾಮಗಾರಿ ಕಳಪೆ ಯಾವ ರೀತಿಯಾಗಿದೆ ಅಂತಂದರೆ, ಈಗಾಗಲೇ ನಾನು ಆ ಸ್ಥಳಕ್ಕೆ ಭೇಟಿ ಕೊಟ್ಟು ಒಂದಷ್ಟು ಫೋಟೋ ಕ್ಲಿಪ್ಸ್ಗಳನ್ನ ತಗೊಬಂದಿದ್ದೀನಿ. ಹೇಗಿದೆ ಅಂದರೆ, ಸಂಪೂರ್ಣವಾಗಿ ನೀರು ಒಳಗಡೆ ಬರ್ತಾ ಇದೆ ಫಸ್ಟ್ ಫ್ಲೋರ್ನಲ್ಲಿ. ಕಾಮಗಾರಿ ಕಳಪೆನೋ ಅಥವಾ ಕ್ಷೇತ್ರದ ಜವಾಬ್ದಾರಿ ವಹಿಸಿರ್ತಕ್ಕಂಥವರು ಅವರ ಭ್ರಷ್ಟಾಚಾರದಲ್ಲಿ ಈ ಥರ ಕಳಪೆ ಆಗಿದೆಯಾ ಅಂಥೇಳಿ ನಾವು ಇದನ್ನು ಕೇಳಬೇಕಾಗಿದೆ. ಒಂದಷ್ಟು ಈ ಭಾಗದ ಜನರ ಅಭಿಪ್ರಾಯ ಏನಿದೆ ಅಂತಂದರೆ, ಕ್ಷೇತ್ರದಲ್ಲಿ ಭ್ರಷ್ಟಾಚಾರ ಹೆಚ್ಚಾಗಿದೆ, ಎಲ್ಲ ಕಾಮಗಾರಿಗಳಲ್ಲೂ ಎಲ್ಲ ರಸ್ತೆಗಳಲ್ಲೂ ಸಂಪೂರ್ಣ ಕಳಪೆ ಕಾಮಗಾರಿ ಆಗ್ತಿದೆ. ಕ್ಷೇತ್ರದ ಜವಾಬ್ದಾರಿ ವಹಿಸಿರ್ತಕ್ಕಂಥವರು ಕಳಪೆ ಕಾಮಗಾರಿಗೆ ಪ್ರೋತ್ಸಾಹ ನೀಡ್ತಿದ್ದಾರೆ ಅನ್ನೋ ಅನುಮಾನ ಕೂಡ ಎಲ್ಲ ಕಡೆಯಿಂದ ಬರ್ತಾ ಇದೆ. ಹಾಗಾಗಿ ಕಟ್ಟಡ ಉದ್ಘಾಟನೆ ಆಗಬೇಕಾದ್ರೆ ಮುಂಚೆನೇ ಇವತ್ತು ನೀರು ಸೋರ್ತಾ ಇದೆ ಒಳಗಡೆ.
ಇದು ಯಾಕೆ ನೀರು ಸೋರ್ತಿದೆ? ಒಂದು ವರ್ಷ ಆಗಿದೆ ಈ ಕಾಮಗಾರಿ ಮುಗಿದು, ಇವತ್ತು ಉದ್ಘಾಟನೆ ಮಾಡ್ತಿದ್ದಾರೆ. ಈ ಉದ್ಘಾಟನೆ ಮಾಡೋ ಸಂದರ್ಭದಲ್ಲಾದರೂ ಕೂಡ ನಾವು ಮಾನ್ಯ ಮಂತ್ರಿಗಳಿಗೆ ಕೇಳ್ಕೊಳ್ಳೋದೇನಂತಂದರೆ, ಟಾರ್ಪಲ್ಲೆಲ್ಲ ಮೇಲ್ಗಡೆ ಹಾಕಿ ಈಗ ಉದ್ಘಾಟನೆ ಮಾಡಿ, ಇಲ್ಲದಿದ್ದರೆ ಮತ್ತೆ ನೀವು ಉದ್ಘಾಟನೆ ಮಾಡೋದೇನೋ ನಿಮ್ಮ ತಲೆ ಮೇಲೆ ನೀರು ಬೀಳಬಾರ್ದು ಅನ್ನೋವಂಥ ಉದ್ದೇಶ. ಹಾಗಾಗಿ ಇಂಥ ಕಳಪೆ ಕಾಮಗಾರಿನ ಇಡೀ ಕ್ಷೇತ್ರದಾದ್ಯಂತ ನಡೀತಾ ಇದೆ. ಹಾಗಾಗಿ ಭ್ರಷ್ಟಾಚಾರ, ಸಾರ್ವಜನಿಕರ ತೆರಿಗೆ ಹಣ ಹೇಗೆ ಪೋಲಾಗ್ತಿದೆ ಅನ್ನೋದು ಈ ಶೃಂಗೇರಿ ಕ್ಷೇತ್ರದಲ್ಲಿ ಅನ್ನೋದು ಈಗ ನಾವೆಲ್ಲರೂ ನೋಡ್ತಾ ಇದ್ದೇವೆ. ಹಾಗಾಗಿ ಭ್ರಷ್ಟಾಚಾರ ನಡೀತಾ ಇದೆ. ಈ ಭ್ರಷ್ಟಾಚಾರಕ್ಕೆ ಎಲ್ಲೂ ಕೂಡ ಕಡಿವಾಣ ಹಾಕ್ತಾ ಇಲ್ಲ, ಮತ್ತಷ್ಟು ಪುಷ್ಟಿ ನೀಡುವಂಥ ಕೆಲಸಗಳು ಮಾಡ್ತಿದ್ದಾರೆ. ಈ ಹಿಂದೆ ಜೀವರಾಜ್ ಅವರು ಶಾಸಕರಾಗಿರ್ತಕ್ಕಂಥ ಅವಧಿನಲ್ಲಿ 2017ರಲ್ಲಿ ಒಂದು post matric hostel, post matric ಅಲ್ಲ, ಪ್ರೀ ಮೆಟ್ರಿಕ್ ಹಾಸ್ಟೆಲ್ಲು BCM ಬಾಳ್ಗಡಿನಲ್ಲಿ ಪ್ರಾರಂಭ ಆಯಿತು. ಅವತ್ತು ಸ್ಯಾಂಕ್ಷನ್ ಆಯಿತು. 2018ರಲ್ಲಿ ಶಾಸಕರಾದ ರಾಜೇಗೌಡರು ಆಯ್ಕೆಯಾದ ನಂತರ ಅದಕ್ಕೆ ಶಂಕುಸ್ಥಾಪನೆ ಮಾಡಿದರು. ಆ ಹಾಸ್ಟೆಲ್ಗೂ ಹೋಗಿ ನೋಡಿ, ಆ ಹಾಸ್ಟೆಲ್ನಲ್ಲೂ ಕೂಡ ನೀರು ಪೂರ ಒಳಗೆ ಬರ್ತಾಯಿದೆ. ಮಕ್ಕಳ ಪರಿಸ್ಥಿತಿ ಹೇಗಿದೆ ಅಂತಂದರೆ ಯೋಚನೆ ಮಾಡಬೇಕಾಗಿದೆ. ಜೊತೆಗೆ ಕೊಪ್ಪ ಬಸ್ ಸ್ಟ್ಯಾಂಡು ಕಳೆದ 7 ವರ್ಷದಿಂದ ಏನೂ ಕೂಡ ಅಲ್ಲಿರ್ತಕ್ಕಂಥ ವರ್ತಕರು ಹೇಳ್ತಿದ್ದಾರೆ, ಮೀಡಿಯಾದ ಮುಂದೆ ಬಂದು ಹೇಳ್ತಿದ್ದಾರೆ, ಒಂದು ಸ್ವಲ್ಪ ನಾರು ಮೇಲುಗಡೆಗೆ ಹೋಗಿ ಲಾಸ್ಟಿಗೆ ಟಾರ್ಪಲ್ ನಾರು ಹಾಕ್ಕೊಡಿ ಅನ್ನೋ ಪರಿಸ್ಥಿತಿ ಬಂದಿದೆ. ಅದು ಕೂಡ ಇವತ್ತು ನಾಳೆ ಅಷ್ಟೊತ್ತಿಗೆ ಕುಸಿದು ಬೀಳ್ಬೋದು. ನಾವು ಕೇಳ್ತಿರೋದು ಇಷ್ಟೇ, ಕಳೆದ 7 ವರ್ಷದಿಂದ ಶಾಸಕರಾಗಿ, ಕಳೆದ 2 ವರ್ಷದಿಂದ ನೀವು ಮತ್ತೆ ಸರ್ಕಾರದ ಒಂದು ಭಾಗವಾಗಿರ್ತಕ್ಕಂಥ ಒಂದು ಬೋರ್ಡ್ ಪ್ರೆಸಿಡೆಂಟ್ ಆಗಿದ್ದೀರಿ. ಈ ಕ್ಷೇತ್ರಕ್ಕೆ ನಿಮ್ಮ ಕೊಡುಗೆ ಏನು? ನೀವು ಪ್ರತಿದಿನ ಶೃಂಗೇರಿ ಕ್ಷೇತ್ರಕ್ಕೆ ನೀವು ಬರಲ್ಲ, ಪ್ರತಿ ವಾರನೂ ಬರಲ್ಲ, ತಿಂಗಳಿಗೆ ಒಂದ್ಸರಿ ಬರ್ತೀರಾ. ಬಂದಾಗನಾದರೂ ನೀವು ನೋಡಲ್ವಾ ಆ ರೀತಿ ನೀರು ಬೀಳ್ತಾ ಇದೆ, ಇನ್ನೊಂದೇನಾದರೆ ಬೇರೆ ಅನಾಹುತ ಆದಮೇಲೆ ನೀವು ಈ ಬಸ್ ಸ್ಟ್ಯಾಂಡನ್ನ ದುರಸ್ತಿನೋ ಇಲ್ಲ ಹೊಸದಾಗಿ ಮಾಡುವಂಥ ಕೆಲಸಗಳು ಮಾಡ್ತೀರಾ? ಅದನ್ನು ಮಾಡಿ ತಕ್ಷಣಕ್ಕೆ. ಯಾಕೆಂದರೆ ಸಾರ್ವಜನಿಕ ಯಾರು ಕೂಡ ಬಸ್ಸಿಗೆ ಪ್ರಯಾಣಿಕರು ಬಂದವರು ಯಾರು ಬಸ್ ಸ್ಟ್ಯಾಂಡಲ್ಲಿ ಛತ್ರಿ ಹಿಡ್ಕೊಂಡು ನಿಲ್ಬೇಕು ಬಿಟ್ಟರೆ ಹಾಗೆ ನಿಂತ್ಕೊಂಡು ಹೋಗ್ಲಿಕ್ಕಂತೂ ಸಾಧ್ಯನೇ ಇಲ್ಲ. ಆ ಪರಿಸ್ಥಿತಿ ಬಸ್ ಸ್ಟ್ಯಾಂಡ್ ಬಂದಿದೆ. ನಿಮಗೆ ಏನು ಈ ಕೊಪ್ಪ ತಾಲೂಕಿನವರ, ಕೊಪ್ಪ ಪಟ್ಟಣದವರ ಕೊಡುಗೆ ನಿಮ್ಮ ಚುನಾವಣೆಯಲ್ಲಿ ನೀವು ಗೆಲ್ಲಲಿಕ್ಕೆ ಇಲ್ವೇ ಇಲ್ವಾ? ಯಾಕೆ ಆ ಥರದ ಯೋಚನೆ ಮಾಡ್ತಿದ್ದೀರಿ? ಕೊಪ್ಪ ಪಟ್ಟಣದ ಜನ ನಿಮ್ಮ ಪರವಾಗಿ ಯೋಚನೆ ಮಾಡಲಿಲ್ವಾ? ನಿಮ್ಗೆ ಓಟೆ ಕೊಟ್ಟಿಲ್ವಾ? ಆ ಥರದ ಯೋಚನೆ ಮಾಡ್ಕೊಂಡು ನೀವು ಕೆಲಸ ಈ ಉದಾಸೀನತೆ ತೋರ್ತಾ ಇದ್ದೀರಾ. ಆ ಉದಾಸೀನತೆ ತೋರಬೇಡಿ, ಮುಂದಿನ ದಿನಗಳಲ್ಲಿ ನಿಮಗೆ ಮತ್ತು ಜನ ಉತ್ತರ ಕೊಡುವಂಥ ಪರಿಸ್ಥಿತಿ ಬರ್ತದೆ. ಹಾಗಾಗಿ ಆದಷ್ಟು ಬೇಗ ಬಸ್ ಸ್ಟ್ಯಾಂಡ್ ಕಾಮಗಾರಿಗಳನ್ನ ಮಾಡಬೇಕು. ಜೊತೆಗೆ ಈ ಕಳಪೆ ಕಾಮಗಾರಿ ಏನಾಗಿದೆ ಅದಕ್ಕೆ ನೇರ ಹೊಣೆ ನೀವೇ ಅಂತ ನಾನು ಹೇಳ್ತೀನಿ. ಯಾಕೆಂದರೆ ಒಬ್ಬ ಶಾಸಕರೇ ಹೊಣೆ. ಯಾಕೆಂತಂದರೆ ಒಬ್ಬ ಶಾಸಕರಾದವರು ಅವರ ಮುಂಜಾಗ್ರತಾ ಕ್ರಮವಾಗಿ ಅದಕ್ಕೆಲ್ಲ ಒಂದಷ್ಟು ವಿಸಿಟ್ ಕೊಡಬೇಕು, ಏನು ಕಾಮಗಾರಿ ಮಾಡ್ತಿದ್ದಾರೆ, ಏನು ಕೆಲಸ ಆಗ್ತಿದೆ, ಕಾಮಗಾರಿಯ ಗುಣಮಟ್ಟ ಹೇಗಿದೆ ಅಂತೇಳಿ. ಪ್ರತಿಯೊಂದು ಕಾಮಗಾರಿನಲ್ಲೂ ಕಳಪೆ ಆಗ್ತಿದೆ. ನೀವು ಜಲ್ ಜೀವನ್ ಮಿಷನ್ ನೋಡಿ, ಎಲ್ಲೂ ಕೂಡ ನೀರು ಮನೆ ಮನೆಗೆ ಬರ್ತಾ ಇಲ್ಲ. ಅದು ಪ್ರಧಾನಮಂತ್ರಿಯವರ ಮಹತ್ವಾಕಾಂಕ್ಷಿ ಯೋಜನೆ, ಪ್ರತಿ ಮನೆಗೂ ಮನೆ ಮನೆಗೆ ನಲ್ಲಿ ನೀರು ಕೊಡುವಂಥ ಕಾರ್ಯಕ್ರಮ. ಆದರೆ ಎಲ್ಲೂ ಆ ಥರದ ಕಾಮಗಾರಿಗಳು ಆಗ್ತಾಯಿಲ್ಲ. ಶಾಸಕರು 3 ತಿಂಗಳಿಗೆ ಒಂದ್ಸರಿ KDP ಮಾಡುವಂಥ ಕಾರ್ಯಕ್ರಮ ಇದ್ದು ಎಲ್ಲ ಅಧಿಕಾರಿಗಳನ್ನ ಕರೆಸಿ, ಇಂಜಿನಿಯರ್ಸ್ ಕರೆಸಿ ಏನು ಕೆಲಸ ಆಗಿದೆ, ವ್ಯತ್ಯಾಸಗಳಾಗಿದೆ ಅಂತ ನೋಡುವಂಥ ಜವಾಬ್ದಾರಿ ಬಿಟ್ಕೊಂಡು ಅವರೆಲ್ಲೂ ಕೂಡ KDP ಮಾಡೋದಿರಲಿ, ಈ ಕ್ಷೇತ್ರದ ಸಮಸ್ಯೆ ನೋಡಲಿಕ್ಕೆ ಇಲ್ಲ. ಮಳೆಗಾಲ ಸ್ಟಾರ್ಟಾಗಿ ಈಗಾಗಲೇ ಒಂದು ತಿಂಗಳು ಆಗ್ತಾ ಬಂದಿದೆ. ಈ ಸರಿ ಮೇ ತಿಂಗಳಿಂದಲೇ ಮಳೆಗಾಲ ಸ್ಟಾರ್ಟ್ ಆಗಿದೆ. ಆದರೆ ಶಾಸಕರು ಕೂಡ ಎಲ್ಲೂ ದೆರೆ ಕುಸ್ತಿದೆ, ಮನೆ ಮೇಲೆ ಮಣ್ಣು ಬಿದ್ದಿದೆ, ಇದನ್ನೆಲ್ಲ ನೋಡುವಂಥ ಕೆಲಸಗಳು, ಮನೆ ಮೇಲೆ ಮರಗಳು ಬಿದ್ದಿದೆ, ಎಲ್ಲೂ ಶಾಸಕರು ಇದನ್ನು ನೋಡುವಂಥ ಕೆಲಸಗಳು ಮಾಡಲಿಲ್ಲ. ಈಗಾಗಲೇ ಕಳೆದ 4 ದಿನ ಹಿಂದೆ ಮುರಾರ್ಜಿ ಶಾಲೆಯಲ್ಲಿ ಪಾಪ ಒಂದು ಬಡ ಮನೆಯ ಹೆಣ್ಮಗಳು ಶಾಲಾ ವಿದ್ಯಾಭ್ಯಾಸಕ್ಕಾಗಿ ಅಲ್ಲಿ ಬಂದು ಸೇರಿದರೆ ಆತ್ಮಹತ್ಯೆನೋ ಅಥವಾ ಇನ್ನೇನೋ ಗೊತ್ತಿಲ್ಲ, ಸುಸೈಡ್ ಆಗುತ್ತೆ. ಶಾಸಕರು ಈ ಕ್ಷೇತ್ರದಲ್ಲಿ ಇದ್ದಾರೋ ಇಲ್ಲೋ ಯಾರಿಗೂ ಗೊತ್ತಿಲ್ಲ, ಶಾಸಕರು ಕಾಣೆಯಾಗಿದ್ದಾರಾ ಅಂತ ಯೋಚನೆ ಮಾಡಬೇಕಾಗಿದೆ. ಒಂದು ಇದುವರೆಗೂ ಕೂಡ ಶಾಸಕರು ಬಂದು ಅವರ ಹಾಸ್ಟೆಲ್ಗೆ ಭೇಟಿ ಕೊಡೋದಾಗಲಿ ಅಥವಾ ಏನು ಹೆಣ್ಮಗಳು ಮನೆಯಲ್ಲಿ ಅವರು ಕುಟುಂಬದವ್ರನ್ನ ಮಾತಾಡಿಸೋದು, ಭೇಟಿ ಮಾಡೋದಾಗಲಿ ಮಾಡಲಿಲ್ಲ. ಪಕ್ಕದ ತಾಲೂಕಿನ ಕ್ಷೇತ್ರ ಮಾಜಿ ಶಾಸಕರು ಬಂದು ಭೇಟಿ ಕೊಡ್ತಾರೆ, ಅದು ಇವ್ರು ಭೇಟಿ ಕೊಡಲ್ಲ. ಆದರೆ ಏನಾಗಿದೆ ಪರಿಸ್ಥಿತಿ, ಆ ಹಾಸ್ಟೆಲಿನ ಪರಿಸ್ಥಿತಿ ಹೇಗಾಗಿದೆ ಅಂತಂದರೆ ಅಲ್ಲಿ ಒಳಗಡೆ ಯಾರು ಬಡ ಮಕ್ಕಳಂತಲ್ಲ, ಯಾರು ಕೂಡ ಅಲ್ಲಿ ಸ್ನಾನ ಮಾಡಲಿಕ್ಕೆ ನೀರಿಲ್ಲ, ಶೌಚಾಲಯದ ವ್ಯವಸ್ಥೆ ನೋಡಿದ್ರೆ ಯಾರು ಕೂಡ ನಿಲ್ಲಿಕ್ಕೆ ಕೂಡ ಆಗಲ್ಲ. ಒಂದು ಹಾಸ್ಟೆಲ್ ಅಂತಂದರೆ ಅಲ್ಲಿಗೆ ಹೆಣ್ಮಕ್ಳ ಹಾಸ್ಟೆಲ್ಲಿಗೆ ವಾರ್ಡನ್ಗಳು ಬೇಕು, ವಾರ್ಡನ್ ಇಲ್ಲ, ಯಾವ ಬೇಕಾಗುವಂಥ ಟೀಚರ್ಸ್ಗಳಿಲ್ಲ, ಅಲ್ಲಿರ್ತಕ್ಕಂಥ ಪ್ರಿನ್ಸಿಪಾಲು ಅಲ್ಲಿ ಇರಲ್ಲ. ಅವ್ರು ಯಾವತ್ತೋ ಒಂದಿನ ಬಂದು ಸಂಜೆ ಬಂದು ಬೆಳಗ್ಗೆ ಬಂದು ಈ ಥರ ಬಂದು ಹೋಗ್ತಾರೆ. ಎಷ್ಟೊತ್ತಿಗೆ ಸಾವಾಯಿತು, ಏನಾಯಿತು, ಸಾವಾಗ್ಲಿಕ್ಕೆ ಕಾರಣ ಏನೋ ಅದು ಕುಲಂಕುಷವಾಗಿ ತನಿಖೆ ಆಗಬೇಕು. ಇವತ್ತು ಮುಂದಿನ ದಿನಗಳಲ್ಲಿ ಯಾವ ಬಡ ಮಕ್ಕಳು ಕೂಡ ಬಡ ಮನೆ ಬಡತನದಲ್ಲಿ ಬಂದಿರತಕ್ಕಂಥ ಮಕ್ಕಳನ್ನೇ ಅಲ್ಲಿ ಸೇರಿಸುವಂಥದ್ದು, ಯಾರಿಗೂ ಕೂಡ ಈ ಥರವಂಥ ಪರಿಸ್ಥಿತಿ ಬರಬಾರ್ದು. ಹಾಗಾಗಿ ಇದನ್ನು ಎಚ್ಚೆತ್ಕೊಂಡು ಯಾರು ತಪ್ಪು ಮಾಡಿದ್ದಾರೆ ಅವ್ರ ಮೇಲೆ ಕ್ರಮ ಆಗುವಂಥ ಕೆಲಸಗಳಾಗಬೇಕು. ಇದಕ್ಕೆ ನೇರ ಹೊಣೆ ಶಾಸಕರೇ, ಸರ್ಕಾರನೇ, ಇದಕ್ಕೆ ಬೇರೆ ಇನ್ಯಾರೂ ಹೊಣೆ ಅಲ್ಲ. ಆ ಶಾಲೆಗೆ ಕಳೆದ 7-8 ವರ್ಷಗಳಿಂದ ಈಚೆಗೆ ಒಂದು ಸುಣ್ಣ ಬಣ್ಣ ಕೂಡ ಮಾಡಿಲ್ಲ, ಪಾಚಿ ಕಟ್ಕೊಂಡಿದೆ. ಅಂದರೆ ಒಬ್ಬ ಶಾಸಕರಾದವರು 250 ಜನ ಆ ಶಾಲೆಯಲ್ಲಿ ಓದುವಂಥ ವಿದ್ಯಾರ್ಥಿ ಸ್ಯಾಂಕ್ಷನ್ ಸ್ಟ್ರೆಂತ್ ಇದೆ. ಈಗ 184 ಜನ ಅಲ್ಲಿ ಮಕ್ಕಳಿದ್ದಾರೆ. ಒಂದು ವರ್ಷಕ್ಕೊಂದ್ಸರಿ ಶಾಸಕರಾದವರು ಹೋಗಿ, ಅವರೇ ಅಧ್ಯಕ್ಷರು, ಶಾಸಕರಾದವರು ಹೋಗಿ ಅಲ್ಲಿ ಜಿಲ್ಲಾ ಪಂಚಾಯತ್ ಅಂಡರ್ ಅಲ್ಲ ಅದು, ಅದು ಕ್ರೈಸ್ಟ್ ಅಂಡರ್, ರಾಜ್ಯ ಸರ್ಕಾರದ ಕೆಳಗಡೆ ಬರುತ್ತೆ. ಶಾಸಕರಾದವರು ಅಲ್ಲಿ ಹೋಗಿ ಎಲ್ಲ ಪೇರೆಂಟ್ಸ್ಗಳನ್ನ ಕರೆದು ಮೀಟಿಂಗ್ ಮಾಡಿ ಏನು ಕುಂದುಕೊರತೆ ಇದೆ, ಟೀಚರ್ಸ್ ಇದ್ದಾರೆ, ಫ್ಯಾಕಲ್ಟೀಸ್ ಏನಾಗಿದೆ ಅಂತ ನೋಡಿ ಅದಕ್ಕೆ ಬೇಕಾಗುವಂಥ ಫ್ಯಾಕಲ್ಟೀಸ್ನ ಕೊಟ್ಟು ಅಲ್ಲಿ ನಮ್ಮ ಕ್ಷೇತ್ರದ ಜನರು, ಮಕ್ಕಳು, ಬಡತನದಲ್ಲಿ ಬಂದಿರತಕ್ಕಂಥ ಮಕ್ಕಳಿಗೆ ಮುಂದಿನ ದಿನಗಳಲ್ಲಿ ಅವ್ರ ಭವಿಷ್ಯ ಉಜ್ವಲ ಆಗಬೇಕು ಅಂತ ಯೋಚನೆ ಮಾಡ್ಕೊಂಡು ಮಾಡುವಂಥ ಕೆಲಸಗಳನ್ನ ಒಂದು ಮಾಡಲಿಲ್ಲ. ಇದುವರೆಗೂ ಕೂಡ ಶಾಸಕರಾದವರು ಹೋಗಿ ಅಲ್ಲೊಂದು ಮೀಟಿಂಗ್ ಮಾಡಿ ಅಲ್ಲಿ ಪೇರೆಂಟ್ಸನ್ನು ಕರೆದು ಎಲ್ಲ ನೋಡಬೇಕಾದವರು ಇದುವರೆಗೆ ನೋಡಿಲ್ಲ. ಶಾಲೆ ಈಗ ಪ್ರಾರಂಭವಾಗಿ ಒಂದು ತಿಂಗಳಾಯಿತು, ಆದರೆ ಈ ಥರದ ಇನ್ಸಿಡೆಂಟ್ ಇದು ಪ್ರಥಮ ಬಾರಿ ಅಲ್ಲ, ಎರಡನೇ ಬಾರಿ ಇದಾಗ್ತಿದೆ. ಇದು ಯಾಕೆ ಆಗ್ತಿದೆ ಅಂತ ನೋಡಿ ಮಾಡಬೇಕಾದಂಥವ್ರು ಆ ಕಡೆ ತಲೆ ಸಹ ಹಾಕಲ್ಲ. ಇಂಥ ಶಾಸಕರು ಈ ಕ್ಷೇತ್ರದಲ್ಲಿದ್ದರೆ ಜನರಿಗೆ ಏನು ಅನುಕೂಲ ಆಗ್ತದೆ? ಪ್ರತಿ ಊರಿನಲ್ಲೂ ಶೃಂಗೇರಿ ಕ್ಷೇತ್ರದಾದ್ಯಂತ ಎಲ್ಲ ರಸ್ತೆಗಳು ಗುಂಡಿ ಬಿದ್ದಿದ್ದಾವೆ. ಇನ್ನು ಅದಕ್ಕೆ ಯಾವ್ದಾದ್ರು ಬಲಿ ಪಡಿಬೇಕಾ, ಅದಕ್ಕೊಂದು ಬಲಿ ಆಗಬೇಕು, ಆ ಥರದ್ದು ಆಗಬಾರ್ದು. ಶಾಸಕರ ಅಚಾತುರ್ಯ, ಬರೀ ಶಾಸಕರ ಹಿಂಬಾಲಕರು ಬಂದ್ಕೊಂಡು ಶೋ ಕೊಟ್ಟು ಐಬಿಗೆ ಅವ್ರನ್ನ ಕರೆಸೋದು, ಅವ್ರನ್ನ ಪೇರೆಂಟ್ಸ್ ಕರೆಸೋದು, ಜೊತೆಗೆ ಅಲ್ಲೇನಾದರೆ ಪ್ರತಿಭಟನೆ ಆಗಬಾರ್ದು ಅಂಥೇಳಿ ಅಲ್ಲಿ ಬಂದು ನಿಂತ್ಕೊಳ್ಳೋದು, ಈ ಥರದ್ದು ಮಾಡ್ಕೊಂಡು ಹೋಗ್ತಾರೆ ಬಿಟ್ಟರೆ ಜನರ ಪರವಾಗಿ ಏನೂ ಆಗಬೇಕಾಗಿರ್ತಕ್ಕಂಥ ಕೆಲಸಗಳು ಯಾವೂ ಆಗ್ತಿಲ್ಲ. ಸಂಪೂರ್ಣ ಈ ಕ್ಷೇತ್ರ ಹೇಗಾಗಿದೆ ಅಂತಂದರೆ 20 ವರ್ಷ ಹಿಂದೋಗಿದೆ ಈ ಕ್ಷೇತ್ರ ಸಂಪೂರ್ಣ, ಈಗ 20 ವರ್ಷ ಹಿಂದೋಗಿದೆ. ಹಾಗಾಗಿ ಶಾಸಕರು ಫಸ್ಟು ಮೊದಲನೇದಾಗಿ ಈ ಕ್ಷೇತ್ರದ ಏನು ಜಲವಂತ ಸಮಸ್ಯೆ ಇದೆ ಆ ಸಮಸ್ಯೆಗೆ ಸ್ಪಂದಿಸುವಂಥ ಕೆಲಸಗಳು ಮಾಡಿ. ಈಗ ಮಂತ್ರಿಗಳು ನಾಡಿದ್ದು ಬರ್ತಿದ್ದಾರೆ, ಆ ಮಂತ್ರಿಗಳ ಹತ್ರ ಇನ್ನಷ್ಟು ಈ ಕ್ಷೇತ್ರಕ್ಕೆ ಇನ್ನಷ್ಟು, ಈಗ ಶೃಂಗೇರಿನಲ್ಲಿ ತುಂಬ ಜನ ಅಲ್ಲಿಯ ನಾಗರಿಕರ ಹೋರಾಟ ಮಾಡಿ ನಮ್ಮ ಸರ್ಕಾರ ಇದ್ದಾಗಲೇ ಸ್ಯಾಂಕ್ಷನ್ ಆಯಿತು 100 ಬೆಡ್ಡಿನ ಹಾಸ್ಪಿಟ್ಲು. ಇವತ್ತಿಗೂ ಕೂಡ ಕಾಮಗಾರಿ ಪ್ರಾರಂಭ ಆಗಿಲ್ಲ. ಅದಕ್ಕೆ ಏನು ಬೇಕು, ಈಗ 40 ಕೋಟಿ ಅನುದಾನ ಕೊಡ್ತೀವಿ ಅಂತ ಹೇಳಿದ್ದಾರೆ, ಇನ್ನೂ ಪ್ರಾರಂಭ ಆಗಿಲ್ಲ. ಇನ್ನಷ್ಟು ಕೊಪ್ಪ, ಶೃಂಗೇರಿ, NR ಪುರ ಮೂಲ ತಾಲೂಕುಗಳು ಒಳಗೊಂಡಂಥ ಒಂದಷ್ಟು PHC ಸೆಂಟ್ರ್ಗಳು ಬೇಕು, ಅದ್ಯಾವುದು ಸ್ಯಾಂಕ್ಷನ್ ಆಗಿಲ್ಲ, ಇದ್ಯಾವುದು ಮಾಡ್ತಾ ಇಲ್ಲ. ಅದಕ್ಕೆ ಈಗ ನಾಡ್ದು ಮಂತ್ರಿಗಳು ಬಂದಾಗಲೂ ಕೂಡ ಕುದುರೆಗುಂಡಿಗೆ ಒಂದು PHC centre ಆಗಬೇಕು. ಯಾಕೆಂದರೆ ಕುದುರೆಗುಂಡಿ NR ಪುರ ಮತ್ತು ಕೊಪ್ಪ ತಾಲೂಕಿನ ಮಧ್ಯಭಾಗ, ಆ ಕಡೆ ಕಾನೂರು ಕಟ್ಟಿಮನೆಯಿಂದ ಬಂದರೆ ಈ ಕಡೆಯಿಂದ ಮಲಂದೂರು ಮುಡುಬಾದಿಂದ ಕೂಡ ಅಲ್ಲಿಗೆ ಬರ್ತಾರೆ. ಅಲ್ಲಿ ಒಂದು PHC centre ಆದರೆ, ಪ್ರಾಥಮಿಕ ಆರೋಗ್ಯ ಕೇಂದ್ರ ಆದರೆ, ಅಲ್ಲಿ ಒಂದು ಡಾಕ್ಟ್ರ್ ಇದ್ದು ಒಂದು 2 ಜನ ನರ್ಸ್ ಇದ್ದರೆ ಲೋಕಲ್ಲಾಗಿ ಬರುವಂಥ ಒಂದಷ್ಟು ಪೇಷಂಟ್ಗಳಿಗೆ ಅನುಕೂಲ ಆಗುತ್ತೆ. ಕೊಪ್ಪ ಹಾಸ್ಪಿಟ್ಲಿಗೆ ದೈನಂದಿನವಾಗಿ ನೂರಾರು ಜನ ಪೇಷಂಟ್ ಬರ್ತಾರೆ, ನೂರಾರು ಜನ ಬರ್ತಾರೆ ಪೇಷಂಟು, ಬೇಕಾಗುವಂಥದ್ದಿಲ್ಲ. ಜೊತೆಗೆ ಈ ಸರ್ಕಾರದ ಕೆಟ್ಟ ವ್ಯವಸ್ಥೆ ಏನಾಗಿದೆ ಅಂದರೆ, ಕೇಂದ್ರ ಸರ್ಕಾರ ಜನೌಷಧಿ ಕೇಂದ್ರನ ಕೊಪ್ಪದಲ್ಲಿ ಮಾಡಿದ್ರೆ ಅದನ್ನು ಬಂದ್ ಮಾಡುವಂಥ ಕೆಲಸ ಈ ಸರ್ಕಾರ ಮಾಡಿದೆ. ಬಡ ಜನರಿಗೆ ಇವತ್ತು BP ಮಾತ್ರೆ ಅಂಗಡಿನಲ್ಲಿ 15 ರೂಪಾಯಿ 14 ರೂಪಾಯಿ ಇದ್ದರೆ 1 ರೂಪಾಯಿಗೆ ಒಂದು BP ಮಾತ್ರೆ ಸಿಗುತ್ತೆ, ಶುಗರ್ಗೆ ಬೇಕಾಗುವಂಥ ಮಾತ್ರೆ ಸಿಗ್ತಾಯಿತ್ತು. ಅದನ್ನೆಲ್ಲ ಬಂದ್ ಮಾಡುವಂಥ ಕೆಲಸಗಳನ್ನ ಈ ಸರ್ಕಾರ ಮಾಡಿದೆ. ಇದನ್ನೆಲ್ಲ ಖಂಡಿಸ್ತಾ ನಾಡಿದ್ದ ದಿನ ಮಾನ್ಯ ಮಂತ್ರಿಗಳು ಬರಬೇಕಾದ್ರೆ ಆ ಹಾಸ್ಪಿಟ್ಲ ದುರಸ್ತಿ, ಹೊಸ ಹಾಸ್ಪಿಟ್ಲ್ ಅಲ್ಲ ಅದು, ದುರಸ್ತಿ ಮಾಡ್ಕೊಂಡು ಹಾಸ್ಪಿಟ್ಲ್ ಉದ್ಘಾಟನೆ ಮಾಡಲಿ ಅಂತೇಳಿ ನಾನು ಕೇಳಲಿಕ್ಕೆ ಇಷ್ಟಪಡ್ತೀನಿ.
ಸರ್, ಈಗ ಪ್ರಮುಖವಾಗಿ ಈಗೇನು ಆಸ್ಪತ್ರೆ
ಹೇಳಿ. ಹ್ಞೂ ಹ್ಞೂ ಹ್ಞೂ
ಇಂದಿರಾ ಕಾಲದಲ್ಲಿ ಟೌನು ಅಗಲ ಮಾಡೋದು, ದುರಸ್ತಿ ಮಾಡೋದು, ಇನ್ನು ಮುಂದುವರ್ಸೋದು.
ಹ್ಞೂ ಹ್ಞೂ ಹ್ಞೂ
ಸರ್, ಈಗೇನು ಆಸ್ಪತ್ರೆ ನಾಡ್ದು ಉದ್ಘಾಟನೆ ಆಗ್ತಾ ಇದೆ. ಈಗ 12 ಕೋಟಿ ವೆಚ್ಚದಲ್ಲಿ ನಿರ್ಮಾಣ ಮಾಡ್ತಾ ಇರುವಂಥದ್ದು. ಅದಕ್ಕೆ ಅನುದಾನ ಕೊಟ್ಟಿರುವಂಥ ಶಾಸಕರ ಕಡೆಯಿಂದ ಅಥವಾ ರಾಜ್ಯ ಸರ್ಕಾರದಿಂದ ಬಂದಿರೋದಾ ಅಥವಾ ಸಂಸದರ ಕಡೆಯಿಂದ ಬಂದಿರೋದಾ? ಯಾವ ಯಾವ
ಕೇಂದ್ರ ಸರ್ಕಾರದ ಅನುದಾನ ರಾಷ್ಟ್ರೀಯ ಹೆಲ್ತ್ ಮಿಷನ್ ಅಂತೇಳಿ, ಆ ಹೆಲ್ತ್ ಮಿಷನ್ನಲ್ಲಿ 12 ಕೋಟಿ ಬಂದಿರತಕ್ಕಂಥದ್ದು, ಅದರದ್ದೇ ಕಾಮಗಾರಿ ಅದು. ಅದು ಈ ಹಿಂದೆ ಶೋಭಾ ಕರಂದ್ಲಾಜೆ ಅವರು ಕೇಂದ್ರದ ಮಂತ್ರಿಗಳಾದಾಗ ಇಲ್ಲಿಗೆ ಕೊಪ್ಪಕ್ಕೊಂದು ತಾಯಿ ಮಗುವಿನ ಹಾಸ್ಪಿಟ್ಲನ್ನು ಸ್ಯಾಂಕ್ಷನ್ ಮಾಡಿರ್ತಕ್ಕಂಥದ್ದು. ಅದಕ್ಕೂ ಮತ್ತು ಇಲ್ಲಿಯ ಶಾಸಕರಿಗೇನು ಸಂಬಂಧ ಇಲ್ಲ. ಆದರೆ
ಇವತ್ತು ಸಾಮಾಜಿಕ ಜಾಲತಾಣದಲ್ಲಿ ಇದು ಶಾಸಕರ ಕಡೆಯಿಂದ ಅನುದಾನ ಎಲ್ಲ ಕಡೆ ಸುದ್ದಿ ಹಬ್ತಾ ಇದೆ. ಅಂದ್ರೆ ನೀವೇನು ಕರೆಕ್ಟಾಗಿ ಕ್ಲಾರಿಟಿ ಕೊಡೋದು?
ಈಗ ಪ್ರತಿಯೊಂದನ್ನು ನಾನು ನಿಮ್ಗೆ ಹೇಳಕ್ಕೆ ಬಯಸ್ತೇನೆ. ಅದು ಕೇಂದ್ರ ಸರ್ಕಾರದ ಅನುದಾನ, ಸೆಂಟ್ರಲ್ ಹೆಲ್ತ್ ಮಿಷನ್ ಅದರದ್ದೇ ಅದು ಅನುದಾನದ 12 ಕೋಟಿ ರೂಪಾಯಿ ಅನುದಾನ ಬಂದಿದೆ. ಅದು ತಾಯಿ ಮಗುವಿನ ಹಾಸ್ಪಿಟ್ಲು. ಅವತ್ತು ಶೋಭಾ ಕರಂದ್ಲಾಜೆ ಅವರ ಪ್ರಯತ್ನದಿಂದ ಇಲ್ಲಿಗೆ ತಾಯಿ ಮಗುವಿನ ಹಾಸ್ಪಿಟ್ಲು ಆಯಿತು. ಕಡೂರು ಬಿಟ್ಟರೆ ಇವತ್ತು ಚಿಕ್ಕಮಗಳೂರು ಹಾಗೂ ಡಿಸ್ಟಿಕ್ ಹಾಸ್ಪಿಟ್ಲು ಬಿಟ್ಟರೆ ಇಲ್ಲೇ ಇರತಕ್ಕಂಥ ಆಗುವಂಥದ್ದು ಒಳ್ಳೆಯ ಕಾರ್ಯಕ್ರಮ. ಅದು ಇಲ್ಲಿಗೆ ಅನುಕೂಲ ಆಗಬೇಕು ಮತ್ತು ಮುಂದಾಲೋಚನೆ, ಶೋಭಾ ಕರಂದ್ಲಾಜೆ ಅವರ ಮುಂದಾಲೋಚನೆಯಿಂದ ಇಲ್ಲಿಗೆ ತಾಯಿ ಮಗುವಿನ ಹಾಸ್ಪಿಟ್ಲು ಸ್ಯಾಂಕ್ಷನ್ ಆಗಿರ್ತಕ್ಕಂಥದ್ದು.
ಸಂಸದರನ್ನ ಕರೆದಿಲ್ವಾ?
ಸಂಸದನ್ನು ಕರಿಬೋದು, ಪ್ರೋಟೋಕಾಲ್ ಪ್ರಕಾರ ಕರೀತಾರೆ, ಕರೀಲಿಕ್ಕಿಲ್ಲ ಅಂತಿಲ್ಲ, ಕರಿಬೋದು.
ಸರ್, ಈಗ ಪ್ರಮುಖವಾಗಿ ನೀವು ಹೇಳಿದ್ರೆ ಹಲವಾರು ಸಮಸ್ಯೆಗಳ ಕುರಿತಾಗಿ ಹೇಳಿದ್ರಿ, ಆಸ್ಪತ್ರೆದು, ಹಾಸ್ಟೆಲಿಂದು, ರಸ್ತೆಯಿಂದೆಲ್ಲ ಹೇಳಿದ್ರಿ. ಆ ಒಂದು ಶಾಸಕರಾಗಿರ್ಬೋದು ಅಥವಾ ಸರ್ಕಾರ ನಡೆಸುವವರು ತಪ್ಪು ಮಾಡಿದಾಗ ಅದನ್ನ ತಿದ್ದಿ ಅಥವಾ ಅದಕ್ಕೆ ಸರಿದಾರಿ ಹೋಗುವಂತ ಮಾಡೋದು ವಿರೋಧ ಪಕ್ಷದವ್ರ ಕೆಲಸ ಕೂಡ ಹೌದು. ಆದರೆ ಎಲ್ಲೂ ಒಂದು ಕಡೆ ನೋಡಿದ್ರೆ ಕೊಪ್ಪ ತಾಲೂಕು ಬಿಜೆಪಿ ಮಂಡಲ ಒಂದು ರೀತಿಯಲ್ಲಿ ನಿದ್ರಾವಸ್ಥೆಯಲ್ಲಿ ಇದೆಯಾ ಅಂತ, ಶಾಸಕರನ್ನ ಎಚ್ಚರಿಸುವ ಬದಲು ಕೇವಲ ಅದು ಹೇಳಿಕೆಗಳಿಗೆ ಮಾತ್ರ ನಿಮ್ಮ ಒಂದು ಇದಾಗ್ತಾ ಇದೆ ವಿನಃ ಯಾವುದೇ ಹೋರಾಟಗಳಾಗಲಿ ಅಥವಾ ಇದು ಯಾವುದು ಕೂಡ ನಡೀತಾ ಇಲ್ಲ. ಒಂದು ರೀತಿ ನಿದ್ರಾವಸ್ಥೆಯಲ್ಲಿ ಇದೆಯಾ ಅಂತ ಕೊಪ್ಪ ಬಿಜೆಪಿ.
ನೋಡಿ, ಮೊನ್ನೆ ಅಷ್ಟೇ 27ನೇ ತಾರೀಕು ಜಯಪುರ ಗ್ರಾಮ ಪಂಚಾಯತ್ ಮುಂಭಾಗದಲ್ಲಿ ನಾವು ರಾಜ್ಯ ಸರ್ಕಾರವನ್ನು ಎಚ್ಚರಿಸುವಂಥದ್ದು ಪ್ರತಿಭಟನೆ ಮಾಡಿ ಮಾನ್ಯ ಸಂಸದರ ನೇತೃತ್ವದಲ್ಲಿ ಪ್ರತಿಭಟನೆ ಮಾಡಿದ್ದೀವಿ. ಈಗ ಎಲ್ಲ ಗ್ರಾಮ ಪಂಚಾಯತ್ ಮುಂಭಾಗದಲ್ಲಿ ಪ್ರತಿಭಟನೆ ಮಾಡ್ತೀವಿ. ಈಗ ಕೇವಲ ಒಂದು ವಾರದಲ್ಲಿ ಎಲ್ಲ ಗ್ರಾಮ ಪಂಚಾಯತ್ ಮುಂಭಾಗದಲ್ಲಿ ಪ್ರತಿಭಟನೆ ಮಾಡ್ತೀವಿ.
ಸ್ಟೇಟ್ ಅಲ್ವಾ, ಬಿಜೆಪಿ ಆಗಿದೆ.
ಆದರೆ ಇಲ್ಲಿ ಕೊಪ್ಪ ಬಿಜೆಪಿಯಿಂದ
ಇಲ್ಲಿ ಸ್ಥಳೀಯವಾಗಿ ವಿಚಾರಗಳನ್ನು ಮುಂದಿಟ್ಕೊಂಡು ಬಿಜೆಪಿ ಆಡಳಿತ ಪಕ್ಷವನ್ನು ಎಚ್ಚರಿಸಲು ವಿಫಲವಾಗಿದೆ. ವಿರೋಧ ಪಕ್ಷ ಕೆಲಸಗಳು ಮಾಡ್ತಿಲ್ಲ
ಒಂದು ರೀತಿಯಲ್ಲಿ ಬಿಜೆಪಿ
ಮಾಡ್ತಿದ್ದೀವಿ.
ವಿಚಾರಗಳನ್ನು.
ಸಂಪೂರ್ಣವಾಗಿ ಆಡಳಿತ ಪಕ್ಷ ಅಥವಾ ಸರ್ಕಾರ, ಶಾಸಕರ ಭಯ ಏನಾದರೂ ಬಿಜೆಪಿ ನಾಯಕರಿಗೆ ಕಾಡ್ತಾ ಇದೆಯಾ ಅಂತ?
ಯಾರಿಗೂ ಕಾಡ್ತಾ ಇಲ್ಲ. ಶಾಸಕರನ್ನು ಮತ್ತು ಸರ್ಕಾರವನ್ನು ಎಚ್ಚರಿಸುವಂಥ ವಿರೋಧ ಪಕ್ಷವಾಗಿ ನಾವು ಏನು ಕೆಲಸ ಮಾಡಬೇಕು ಆ ಕೆಲಸ ಮಾಡ್ತಿದ್ದೀವಿ. ಈಗಾಗಲೇ ನಾವು ಕಳೆದ 3 ತಿಂಗಳಿಂದ 11 ಪ್ರತಿಭಟನೆಗಳು ಮಾಡಿದ್ದೀವಿ. ಕಳೆದ 3 ತಿಂಗಳಲ್ಲೇ 11 ಬಸ್ ಸ್ಟ್ಯಾಂಡ್ ಮುಂಭಾಗ ಇರ್ಬೋದು, 11 ಪ್ರತಿಭಟನೆ ಮಾಡಿದ್ದೀವಿ. ನಿಮ್ಮ ಪತ್ರಿಕೆಗಳ ಮುಖಾಂತರ ಕೂಡ ಎಚ್ಚರಿಸುವಂಥ ಕೆಲಸಗಳು ಮಾಡ್ತಾಯಿದ್ದೀವಿ. ನಾವು ಹಾಗೆ ಅಲ್ಲ ಯೋಚನೆ ಮಾಡ್ತಿರೋದು.
ಅದು
ಸರ್, ನೀವೆಲ್ಲ ರಾಜ್ಯದಿಂದ ಬಂದಿರುವಂತ ಸರ್, ಈಗ ರಾಜ್ಯ ಮತ್ತು ಜಿಲ್ಲಾ ಬಿಜೆಪಿಯಿಂದ ಬಂದಿರುವಂತಹ ಪ್ರತಿಭಟನೆಗಳನ್ನ ಮಾಡಿದ್ದೀರಾ.
ಪ್ರಜಾಪ್ರಭುತ್ವದ 4ನೇ ಅಂಗನೇ ಪತ್ರಿಕಾ ರಂಗ. ಹಾಗಾಗಿ ಪತ್ರಿಕೆ ಮುಖಾಂತರ
ನಾವು ಕೇಳಿರುವಂತ ಕೊಪ್ಪ ಬಿಜೆಪಿ ಮಂಡಲದಿಂದ ಇಲ್ಲಿನ ಸ್ಥಳೀಯ ಸಮಸ್ಯೆಗಳನ್ನ ಇಟ್ಕೊಂಡು ಬಿಜೆಪಿ ಹೋರಾಟ ಮಾಡೋದ್ರಲ್ಲಿ ಸಂಪೂರ್ಣ ವಿಫಲರಾಗಿದ್ದಾರೆ ಅಂತ ಸಾರ್ವಜನಿಕರು ಮಾತಾಡ್ತಾರೆ.
ಮಾಡ್ತೀವಿ. ಇಲ್ಲ ಇಲ್ಲ, ಈಗ ಕೇವಲ ಇನ್ನು 8 ದಿನದಲ್ಲಿ ಎಲ್ಲೆಲ್ಲಿ ರಸ್ತೆಗಳು ಗುಂಡಿ ಬಿದ್ದಿದೆ ಅಲ್ಲೆಲ್ಲ ಗಿಡ ನೆಡೋ ಕಾರ್ಯಕ್ರಮಗಳನ್ನು ಮಾಡ್ತೀವಿ. ಈಗ ಪ್ರಾರಂಭವಾಗಿ ಎಲ್ಲಿ ಅಂತ ಹೇಳಲ್ಲ ನಾವು. ಹಾಗಾಗಿ ನಿಮ್ಗೆ ಎಲ್ಲಿ ಅಂತ ಹೇಳಿದ್ರೆ ಮತ್ತೆ ವಾಪಸ್ ಗುಂಡಿ ಮುಚ್ಚಕ್ಕೆ ಪ್ರಯತ್ನಗಳು ಮಾಡ್ತಾರೆ ಮಣ್ಣಾಕಿ. ಹಾಗಾಗಿ ಅದನ್ನು ಕೂಡ ಈಗ ಒಂದು ವಾರದಲ್ಲಿ ಮಾಡ್ತೇವೆ.
ಎಲ್ಲೋ ಒಂದ್ ಕಡೆ ನೋಡಿದ್ರೆ ಸರ್, ಇತ್ತೀಚೆಗೆ ಆ ಸೀಕೋಡು ಭಾಗದಲ್ಲಿ ಕೂಡ ಒಂದು ರಾತ್ರಿ ವೇಳೆ ಒಂದು ಅಪಘಾತ ಆಗುತ್ತೆ ಬೆಳಗಿನ ಜಾವ ಸಂದರ್ಭದಲ್ಲಿ. ಅಲ್ಲಿನ ಸ್ಥಳೀಯ ಬಿಜೆಪಿ ಮುಖಂಡರು, ಅಲ್ಲಿನ ಸ್ಥಳೀಯರು ಸೇರಿ ಅಪಘಾತವಾದ ಕೆಲವೊಂದು 3-4 ಅಂತರದಲ್ಲಿ ಬಾಳೆಗಿಡವನ್ನು ನೆಟ್ಟು ಪ್ರತಿಭಟನೆ ಮಾಡ್ತಾರೆ.
ಅದು
ಆದರೆ ಕೊಪ್ಪ ಟೌನಲ್ಲೂ ಕೂಡ ಈಗ ರಸ್ತೆ ಗುಂಡಿ ಬಿದ್ದಿದೆ. ಕೊಪ್ಪ ಪಟ್ಟಣ ಪಂಚಾಯಿತಿ ನಿಮ್ಮದೇ ಇರುವಂಥದ್ದು. ಎಲ್ಲೋ ಒಂದ್ ಕಡೆ ಪಟ್ಟಣ ಪಂಚಾಯಿತಿ ಆಗಿರ್ಬೋದು, ಕೊಪ್ಪ ಬಿಜೆಪಿಯವರು ಸಂಪೂರ್ಣವಾಗಿ ಆಡಳಿತ ವ್ಯವಸ್ಥೆ ಆಗಿರ್ಬೋದು, ಎಲ್ಲ ವಿಚಾರದಲ್ಲೂ ವೈಫಲ್ಯ ಅನುಭವಿಸ್ತಾ ಇದ್ದಾರಾ ಅಂತ.
ನೋಡಿ, ಶಾಸಕರ ಮತ್ತು ಅವರ ಹಿಂಬಾಲಕರ ಹಸ್ತಕ್ಷೇಪ ಇದೆಯಲ್ಲ ಪಟ್ಟಣ ಪಂಚಾಯತಿನಲ್ಲಿ, ನಮ್ಮ ಪಟ್ಟಣ ಪಂಚಾಯಿತಿಯ ಆಡಳಿತಕ್ಕೆ ಆಡಳಿತ ಮಾಡಲಿಕ್ಕೆ ಬಿಡ್ತಾ ಇಲ್ಲ ಅವರು. ಅವ್ರಿಗೆ ಬೇಕಾಗುವಂಥ ಭ್ರಷ್ಟ ಅಧಿಕಾರಿಗಳನ್ನ, ನೌಕರರನ್ನ ಪಟ್ಟಣ ಪಂಚಾಯತಿ ಹಾಕ್ಕೊಂಡು ಆಡಳಿತ ಮಾಡ್ತಿದ್ದಾರೆ. ಹಾಗಾಗಿ ಈ ಹಿಂದೆ ಜೀವರಾಜ್ ಅವರಿದ್ದಾಗ ಹತ್ತಾರು ಕೋಟಿ ರೂಪಾಯಿ ಅನುದಾನ ಪಟ್ಟಣ ಪಂಚಾಯತಿ ತರ್ತಾಯಿದ್ರು ಶಾಸಕರಾಗಿದ್ದಾಗ, ಮಂತ್ರಿಗಳಾಗಿದ್ದಾಗ, ಜೊತೆಗೆ ಸಚೇತಕರಾಗಿದ್ದಾಗ. ಈಗ ಈ ಶಾಸಕರು ಬಂದ ಮೇಲೆ ಅನುದಾನ ಬರುತ್ತೆ ಅಂತ ಹೇಳ್ತಿದ್ದಾರೆ ಬಿಟ್ಟರೆ ಯಾವುದೂ ಬರ್ತಾ ಇಲ್ಲ. ಪಟ್ಟಣ ಪಂಚಾಯತಿನಲ್ಲಿ ಯಾವುದೋ ಒಂದು ರಸ್ತೆ ಕಾಂಕ್ರೀಟೋ ಇನ್ನೂ ರಸ್ತೆ ಮಾಡಿದ್ರೆ ಶಾಸಕರು ಬ್ಯಾನರ್ ಹಾಕ್ತಾರೆ, ಚರಂಡಿ ಕೆಲಸ ಮಾಡಿದ್ರೆ ಬಂದು ಶಾಸಕರು ಬ್ಯಾನರ್ ಹಾಕ್ತಾರೆ. ಆದರೆ ಶಾಸಕರು ಹಣ ಇರಲ್ಲ ಅಲ್ಲಿ. ಹಸ್ತಕ್ಷೇಪನ ಪಟ್ಟಣ ಪಂಚಾಯತಿನಲ್ಲಿ ಶಾಸಕರು ಮತ್ತು ಅವ್ರ ಪಕ್ಷದ ಅವ್ರ ಹಿಂಬಾಲಕರು ಮಾಡ್ತಾ ಇದ್ದಾರೆ. ಹಾಗಾಗಿ
ಸರ್, ನೀವು ಭ್ರಷ್ಟ ಅಧಿಕಾರಿಗಳಂದ್ರೆ ಆ ಅಧಿಕಾರಿಗಳು ಯಾರು ಸರ್?
ಅಲ್ಲ, ಅದನ್ನು ಭ್ರಷ್ಟಾಧಿಕಾರಿಗಳು ಪಟ್ಟಣ ಪಂಚಾಯತ್
ಆ ಭ್ರಷ್ಟ ಅಧಿಕಾರಿಗಳು ಯಾರು? ಸುಮ್ಮನೆ ಒಂದು ಎಲ್ಲೋ ಒಂದು ಕಣ್ಣಲ್ಲಿ ಗುಂಡು ಹೊಡೆಯೋದಿಲ್ಲ, ಅದು ಯಾರು ಅಂತ ಹೇಳ್ಬೋದಲ್ಲ ನೀವು?
ಇದ್ದಾರೆ. ಪಟ್ಟಣ ಪಂಚಾಯತಿನಲ್ಲಿ ಭ್ರಷ್ಟಾಧಿಕಾರಿಗಳಿದ್ದಾರೆ, ನಿಮಗೆ ಗೊತ್ತಿದೆ, ಮಾಧ್ಯಮದಲ್ಲೇ ಬಂದಿದೆ ಭ್ರಷ್ಟರಿದ್ದಾರೆ ಅಂತ. ಹಾಗಾಗಿ ಇಂಥವ್ರು ಪರ್ಟಿಕ್ಯುಲರ್ ಹೆಸರು ಹೇಳೋಕ್ಕಾಗಲ್ಲ. ಪಟ್ಟಣ ಪಂಚಾಯತಿನಲ್ಲಿ ಯಾರು ಆಡಳಿತ ಮಾಡ್ತಿದ್ದಾರೆ ಅವ್ರ ಬಗ್ಗೆ ಏನೇನು ಆರೋಪ ಇದೆ ಅಂತ ನಿಮ್ಗೆ ಗೊತ್ತಿದೆ. ಹಾಗಾಗಿ ಅಂಥವರೇ ಇವ್ರಿಗೆ ಬೇಕು.
ಆಡಳಿತ ಮಾಡ್ತಿರೋದು ನಿಮ್ಮದೇ ಪಕ್ಷ ಅಲ್ಲ.
ಆಡಳಿತ ನಿಮ್ಮದೇ ಸರ್, ಕಳೆದ ಒಂದು 20 ವರ್ಷಗಳಿಂದ ಬಹುತೇಕ ನಿಮ್ಮದೇ ಆಡಳಿತ ಇದೆ.
ಆಡಳಿತ ನೋಡಿ ನೋಡಿ
ಅಂದ್ರೆ ನೀವು ಆಡಳಿತ ಮಾಡ್ತಿರೋದು ವೈಫಲ್ಯ ಅಂತ ನೀವು ಒಪ್ಕೊಂಡಿಲ್ಲ ಹಾಗಾದ್ರೆ?
ಇಲ್ಲ ಇಲ್ಲ, ಒಪ್ಕೊಳ್ಳಲ್ಲ ನಾವು. ಆಡಳಿತ ಎಲ್ಲೂ ವೈಫಲ್ಯ ಇಲ್ಲ. ಪಟ್ಟಣ ಪಂಚಾಯಿತಿಯ ನಮ್ಮ 6 ಜನ ಸದಸ್ಯರು ಏನು ಪಟ್ಟಣ ಪಂಚಾಯಿತಿಯ ಪಟ್ಟಣದ ನಾಗರಿಕರಿಗೆ ಏನೇನು ಬೇಕು, ದೈನಂದಿನವಾಗಿ ಏನೇನು ಬೇಕು ಅದನ್ನು ಕೊಡುವಂಥ ಕೆಲಸಗಳು ಮಾಡ್ತಿದ್ದಾರೆ. ಕುಡಿಯೋ ನೀರಿರ್ಬೋದು, ವಿದ್ಯುತ್ ಇರ್ಬೋದು, ಸ್ಟ್ರೀಟ್ ಲೈಟ್ಗಳಿರ್ಬೋದು, ಅದು ಪಟ್ಟಣ ಪಂಚಾಯಿತಿ ವ್ಯಾಪ್ತಿದು ಏನು ಬರುತ್ತೆ ಅದನ್ನು ಅವ್ರು ನೋಡ್ಕೊಂತಿದ್ದಾರೆ. ಜಾಸ್ತಿಯಾಗಿ ಮೇಯ್ನಾಗಿ ಅವ್ರಿಗೆ ಏನು ಬರುತ್ತೆ ಅನುದಾನದಲ್ಲಿ ಆ ಲಿಮಿಟೇಷನ್ ಒಳಗಡೆ ಅವ್ರು ಕೆಲಸ ಮಾಡ್ತಿದ್ದಾರೆ. ಅದಕ್ಕಿಂತ ಏನು ಜಾಸ್ತಿ ಅವ್ರು ತರಲಿಕ್ಕಾಗಲ್ಲ. ಆದರೆ ಶಾಸಕರು ಇದಕ್ಕೆ ಕೈ ಜೋಡಿಸ್ತಾ ಇಲ್ಲ, ಅವ್ರು ಏನು ಕೊಡೋಕ್ಕೋ ಸಹಕಾರ ಕೊಡ್ತಾ ಇಲ್ಲ, ಅಡ್ಡ ಹಾಕ್ತಿದ್ದಾರೆ ಬಿಟ್ಟರೆ ಪ್ರಯತ್ನ ಮಾಡ್ತಾ ಇಲ್ಲ.